Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೆಟ್ರು ಕಡೆ ಹುಡುಗರು ತುಂಬಾನೇ ಕೋಪ ಮಾಡ್ಕೊಂಡು ವೇದಾನ ಕಿಡ್ನಾಪ್ ಮಾಡ್ತಾರೆ. ಹಾಗೇನೆ ವಿಕ್ರಮ್ಗೆ ಫೋನ್ ಮಾಡಿ, ನಿನ್ಗೆ ಅವಮಾನ ಮಾಡಿರೋಳ್ನ ಎತ್ತಾಕೊಂಡ್ ಬಂದಿದೀವಿ ನಾವು, ಇಲ್ಲೇ ಇದೀವಿ ಅವಳ ಜೊತೆನೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ವಿಕ್ರಮ್, ಎಲ್ಲಿದ್ದೀರಾ, ನಾನು ಅಲ್ಲೇ ಬರ್ತೀನಿ ಇರಿ ಅಂತ ಹೇಳಿ ವೇದ ಮತ್ತೆ ಹುಡುಗರಿರೋ ಜಾಗಕ್ಕೆ ವಿಕ್ರಮ್ ಬರ್ತಾನೆ. ಸ್ಪರ್ಧೆ ಅಂದ್ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ, ಅದಕ್ಕೆ ಈ ತರ ಎಲ್ಲ ಕಿಡ್ನಾಪ್ ಎಲ್ಲ ಮಾಡ್ತಾರ, ಎಂತದ ನೀವು, ಅವಳನ್ನ ಫಸ್ಟ್ ಬಿಟ್ ಕಳ್ಸಿ ಅಂತ ಹೇಳಿ ವಿಕ್ರಮೆ ಅವಳನ್ನ ಕರ್ಕೊಂಡ್ ಬರ್ತಾನೆ. ಒಂದ್ ನಿಮಿಷ, ಒಂಟಿ ಹುಡುಗಿ ಸಿಕ್ಕುದ್ಲು ಅಂತ ಕಿಡ್ನಾಪ್ ಮಾಡ್ಸಿದ್ಯಲ್ಲ, ನಿನ್ ಮನ್ಸಲ್ಲಿ ಎಷ್ಟು ಕ್ರೂರತ್ವ ಇರ್ಬೇಕು, ನೀನ್ ಎಂತ ಸ್ವಾರ್ಥಿ ಆಗಿರ್ಬೇಕು ಅಂತ ವೇದ ಕೇಳ್ತಾಳೆ. ನನಗೂ ಇದಕ್ಕೂ ಯಾವ್ದೇ ಸಂಬಂಧ ಇಲ್ಲ, ಒಂದ್ ವೇಳೆ ನಿನ್ಗೆ ಆತರ ಅನ್ಸಿದ್ರೆ ನನ್ ಕಡೆಯಿಂದ ಸಾರಿ ಕೇಳ್ತೇನೆ, ಆದ್ರೆ ನನ್ಗಿದ್ ಯಾವ್ದು ಗೊತ್ತಿರ್ಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋ ವೇ, ನಿನ್ನ ಮಾತ್ರ ನಾನು ಯಾವತ್ತೂ ಕ್ಷಮಿಸೋದಿಲ್ಲ, ನಾಟಕ ಮಾಡ್ತಾ ಇದೀಯ ನೀನು ಅಂತ ವೇದ ಹೋಗ್ತಾ ಇರ್ತಾಳೆ. ಏಯ್, ಇವತ್ತು ನಿನ್ನ ದಿನ, ಅದಕ್ಕೆ ಇಷ್ಟು ಮೆರಿತಾ ಇದೀಯಾ, ನಾಳೆ ನಿನ್ ಜಾಗದಲ್ಲಿ ನಾನ್ ಇರ್ತೀನಿ, ಅವಾಗ ನಾನು ಎಂತ ಅಂತ ತೋರಿಸ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಆ ಟೈಮಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ, ಓಕೆ ನಾನು ಹೊರಡ್ತೇನೆ ಬಾಯ್ ಅಂತ ಹೇಳಿ ವೇದ ಹೆಲ್ಮೆಟ್ ಎಲ್ಲ ಹಾಕೊಂತಾಳೆ. ಹಾಗೆ ಗಾಡಿಯಲ್ಲಿ ಹೋಗ್ತಾ ಮತ್ತೆ ಸ್ಟಾಪ್ ಮಾಡಿ, ಮತ್ತೆ ಏನೋ ಮರ್ತನಲ್ಲ ನಾನು, ನೀನವತ್ತು ನನ್ ಮೇಲೆ ಕೆಸರಾರಿಸಿದೆ ಅಲ್ಲ, ಇವತ್ತು ನನ್ನ ದಿನ ಅಲ್ವಾ ತಗೋ ಅಂತ ಹೇಳಿ ವಿಕ್ರಮ್ ಮುಖಕ್ಕೆ ಕೆಸರಾರಿಸ್ತಾಳೆ. ಓ, ಮೈ ಕೆಸರಾದರೆ ಲೈಫ್ ಎಲ್ಲ ಕೆಸರು, ಮೈಂಡ್ it, ನನ್ನ ಹೆಸರು ನಿನ್ಗೆ ನೆನ್ಪುಂಟಲ್ಲ ವೇದ ಅಂತ ಅಂತ ಹೇಳಿ ವಿಕ್ರಮ್ಗೆ ಕರ್ಚೀಫ್ ಕೊಟ್ಟು ಮುಖ ಎಲ್ಲ ಚೆನ್ನಾಗಿ ಒರ್ಸ್ಕೋ ಆಯ್ತಾ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ಬಿಡ್ತಾಳೆ. ವಿಕ್ರಮ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಅಲ್ಲೇ ನಿಂತಿರ್ತಾನೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.